ಕೃಷಿ ಹೊಂಡ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದ್ದು ಆಸ್ಪತ್ರೆಗೆ ಸೇರಿರುವ ಘಟನೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ದ್ವಾರಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ದ್ವಾರಪಲ್ಲಿ ಗ್ರಾಮದ 60 ವರ್ಷದ ನಾರಾಯಣಮ್ಮ ಅವರ ಗ್ರಾಮದ ಸರ್ವೆ ನಂಬರ್ 13ರ 1.25 ಗುಂಟೆ ಜಮೀನಿನಲ್ಲಿ ಕೃಷಿ ಹೊಂಡವಿದ್ದು, ಪಕ್ಕದ ಜಮೀನಿನವರಾದ ಕದೀರಪ್ಪ ಎಂಬುವವರು ಗುಂಪು ಕಟ್ಟಿಕೊಂಡು ಬಂದು ಹಲ್ಲೆ ಮಾಡಿದ್ದಾರೆ ಅಂತ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂತಹ ಗಾಯಾಳು ನಾರಾಯಣಮ್ಮ ಎಂಬುವವರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಇದೇ ಕೃಷಿ ಹೊಂಡ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದ್ದು, ಎರಡು ಗುಂಪಿನವರು ಸಹ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ದು, ಎರಡೂ ಗುಂಪಿನವರು ಕೂಡ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇನ್ನು ಪೊಲೀಸರು ಆಸ್ಪತ್ರೆಗೆ ಭೇಟಿ ನೀಡಿ ಎರಡು ಗುಂಪುಗಳಿಂದಲೂ ಕೂಡ ಹೇಳಿಕೆಯನ್ನ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
స్టేషన్ పోనీ, స్టేషన్ పోనీ. చంపేస్తావా? వేస్తావా? వేస్తావా? ఏయ్యా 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 ఏవయ్యా? మీరు ఎత్తుకొచ్చింది లాంగ్లో, మేము కాదు, మీరు ఎత్తుకొచ్చింది.
పోలీసు రాని.
స్టేషన్ పోనైనా ఏం తెలుదా?
ವಿಷಯ ನಮ್ಮೂರು ದಾರ್ಕಲ್ಲಿ ಜಮೀನಿಂದ ಗಲಾಟೆ ಬಿಡ್ತಾಯಿದ್ರು. ನಮ್ಮ ಅಪ್ಪನ ಇಟ್ಕೊಂಡು ನಮ್ಮ ಅತ್ತೆನೂ ಇಟ್ಕೊಂಡು ಎಳೀತಾ ಇದ್ರು. ಅದಕ್ಕೆ ಅಡ್ಡೋಗಿದ್ದಕ್ಕೆ ನನ್ನ ಇಟ್ಕೊಂಡು ಹೊಡೆದಿದ್ದಾರೆ ಹೊಲ್ದತ್ರ. ನಮ್ಮನ್ನ ಅಪ್ಪ ಅಮ್ಮನ್ನ ಅಜ್ಜಿನ ನನ್ನ ನಮ್ಮ ಅತ್ತೆನ ನಮ್ಮ ಮಾವನೆಲ್ಲರನ್ನೂ ಹೊಡೆದಿದ್ದಾರೆ.
ಯಾರು ಹೊಡೆದಿದ್ದಾರೆ?
ಮುದ್ಲಕ್ಷ್ಮಮ್ಮ.
ಏನಕ್ಕೆ ಗಲಾಟೆ ಆಗಿದ್ದು?
ನರೇಶ್.
ಏನು?
ಜಮೀನಿಂದ. ಕೆದ್ರಪ್ಪ.
నా పేరు నారాయణమ్మ, దారపల్లి మాది. మాది 60 ఏండ్లు ఇంకా మేము అనుభోగంలో ఉండాము. కృషి హొండ తీపిచ్చినాను. అది మా అప్పంది జమీను. ఆ జమీను మాకు వచ్చింది. మా యప్ప మాకు ఇచ్చినాడు. ఆ జమీన్లో మేము ఉంటే వాళ్ళు దుండవర్తం మీద మా కృషి హొండ అంతా కట్లంతా కొట్టి మాన్లంతా కొట్టి పూర్తి చేసినారు. అందుకు అడిగేకపోతే మాతో కొట్టి మాతో చాలా గలాట చేసి దుండవర్తం చేస్తూ ఉన్నారు. ఈ పొద్దు.